ಗುರುಗಳೇ ನಮಸ್ತೆ. ಗಂಗರಸರ ರಾಜಧಾನಿಯಾಗಿದ್ದ ಮಣ್ಣೆ ಮಾನ್ಯಪುರದ ಮಣ್ಣೆಮ್ಮ ದೇವಸ್ಥಾನದಲ್ಲಿದ್ದೀವಿ. ಇಲ್ಲಿ ಕಾಳಿಯನ್ನ ಮಣ್ಣೆಮ್ಮನ ರೂಪದಲ್ಲಿ ಆರಾಧಿಸಲಾಗುತ್ತೆ. ಈ ದೇವಿ ಈ ಊರಿಗೆ ಕೊರವಂಜಿ ರೂಪದಲ್ಲಿ ಬಂದು ನೆಲೆಸ್ತಾಳೆ. ಗಂಗರಸರಿಂದ ಕಟ್ಟಲಾಗಿದ್ದ ಈ ದೇವಸ್ಥಾನ ಕಾಲಾನಂತರದಲ್ಲಿ ಪಾಳು ಬಿದ್ದಿತ್ತು. ಆದರೆ ಊರಿನ ಗ್ರಾಮಸ್ಥರು, ಸುತ್ತಮುತ್ತಲಿನ ಗ್ರಾಮಸ್ಥರು ಸೇರಿಕೊಂಡು ಈ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡ್ತಾರೆ. ಇಲ್ಲಿ ಹರಕೆಯನ್ನು ಕಟ್ಟಲಾಗುತ್ತೆ. ಹರಕೆ ಈಡೇರಿದ್ರೆ ಈ ತಾಯಿಗೆ ಮಡಿಲಕ್ಕಿಯನ್ನು ಕೊಡ್ತಾರೆ, ತಾಳಿಯನ್ನ ಕೊಡ್ತಾರೆ. ವಿಶೇಷವಾಗಿ ಈ ದೇವಸ್ಥಾನದಲ್ಲಿ ಅಭಿಷೇಕದ ನೀರಿನಿಂದ ತೀರ್ಥ ಸ್ನಾನವನ್ನು ಮಾಡಿಸಲಾಗುತ್ತೆ. ದುಷ್ಟಶಕ್ತಿಗಳಿಂದ ಸಮಸ್ಯೆ ಇದ್ದವರಿಗೆ ತಡೆ ಹೊಡೆಯಲಾಗುತ್ತೆ. ಸಾಮಾನ್ಯವಾಗಿ ಬೇರೆ ದೇವಸ್ಥಾನದಲ್ಲಿ ನೋಡಿದಾಗ ಯಾವುದೇ ಕಾರ್ಯ ಪೂಜೆಗಳಿಗೆ ಇಷ್ಟು ದುಡ್ಡು ಅಂತ ನಿಗದಿ ಮಾಡಲಾಗುತ್ತೆ. ಆದರೆ ಈ ದೇವಸ್ಥಾನದಲ್ಲಿ ಆ ಥರ ಇಲ್ಲ. ಭಕ್ತಾದಿಗಳು ಪ್ರೀತಿಯಿಂದ ಎಷ್ಟಾದರೂ ಕೊಡ್ಬೋದು. ಆನೆಯನ್ನ ವಾಹನವಾಗಿ ಮಾಡಿಕೊಂಡಿರುವ ಗಜಲಕ್ಷ್ಮಿ ಇವಳು. ಈ ದೇವಸ್ಥಾನ ದಾಬಸ್ಪೇಟೆಯಿಂದ ಸುಮಾರು 7 ಕಿಲೋಮೀಟರ್ ದೂರದಲ್ಲಿದೆ. ನೀವೇನಾದರೂ ಶಿವಗಂಗೆ, ದೇವರಾಯನದುರ್ಗ, ಗೊರವನಹಳ್ಳಿ ಲಕ್ಷ್ಮೀ ದೇವಸ್ಥಾನಕ್ಕೆ ಹೋಗ್ತಾ ಇದ್ರೆ ಖಂಡಿತ ಈ ದೇವಸ್ಥಾನಕ್ಕೂ ಕೂಡ ವಿಸಿಟ್ ಕೊಡ್ಬೋದು. ಮಣ್ಣೆ ಮಾನ್ಯಪುರದ ಮಣ್ಣೆಮ್ಮ ದೇವಿಯ ದೇವಸ್ಥಾನದ ಜಾತ್ರೆಯು ಪ್ರತಿ ವರ್ಷ 9 ದಿನಗಳ ಕಾಲ ನಡೆಯಲಾಗುತ್ತೆ. ಖಂಡಿತ ಈ ದೇವಸ್ಥಾನಕ್ಕೆ ಒಂದ್ಸರಿ ವಿಸಿಟ್ ಕೊಡಿ ಅಂತ ಹೇಳ್ತಾ ಧನ್ಯವಾದ.